ಓಕೆ ಓಕೆ, ಲೊಕೇಶನ್ ಬಂತಾ? ಬಂತು ಬಂತು, ಇದೆ ಪುನರ್ಜನ್. ಇದೆ ಇದೆ, ಚೆನ್ನಾಗಿದೆ ಅಲ್ಲ ಹಾಸ್ಪಿಟಲ್, ದೊಡ್ಡದಿದೆ
ಇಷ್ಟು ದೊಡ್ಡದುಂಟು. ನಾನು ಎಣಿಸಿದೆ ಇದೊಂದು ಚಿಕ್ಕ ಗೂಡು ಇರ್ಬೋದು, ಪಂಡಿತ ಎಲ್ಲ ಕೂತ್ಕೊಂಡು ಇದು ಮಾಡ್ತಾ ಇದ್ದಾರೆ ಅಂತ ಎಣಿಸಿದೆ.
ಅಲ್ಲ? ನಾವು ಇವಾಗ ಹಾಸ್ಪಿಟಲ್ ಎಂಟ್ರಿಯಲ್ಲೇ ಇದ್ದೀವಿ.
ಸೆಕೆಂಡ್ ಫ್ಲೋರ್ ನಲ್ಲಿ ಇದೆ ಇದು.
ಓಕೆ, ಒಳಗಡೆ ಹೋಗೋಣ ಬನ್ನಿ. ಓಕೆ, ಇವಾಗ ಇಲ್ಲಿ ಪೇಷಂಟ್ ಫ್ಯಾಮಿಲಿ ಕಡೆಯವರು ಇದ್ದಾರೆ. ಇಲ್ಲಿ ಮೆಡಿಸಿನ್ ಯೂಸ್ ಮಾಡಿದ ಮೇಲೆ ಫ್ಯಾಮಿಲಿ ಕಂಡೀಷನ್ ಅಂದ್ರೆ ಅವರ ಪೇಷಂಟ್ ಕಂಡೀಷನ್ ಹೇಗಿದೆ ಅಂತ ಹೇಳಿ ಕೇಳೋಣ ಇವ್ರ ಹತ್ರ.
ನಮಸ್ತೆ ಮೇಡಮ್.
ನಮಸ್ತೆ.
ಸರಿ, ನನ್ನ ಹೆಸರು ಆಂಜನೇಯ ಅಂತೇಳಿ.
ಓಕೆ.
ನಾವು ದಾವಣಗೆರೆಯವರು. ಲಕ್ಷ್ಮೀದೇವಿ ಅಂತೇಳಿ ತಾಯಿ ಹೆಸರು.
ಹೋ,
ಅವ್ರದ್ದು ಫೋರ್ ಸ್ಟೇಜ್ ಸರ್ವಿಕ್ಸ್ ಕ್ಯಾನ್ಸರ್, ಗರ್ಭಕೋಶದ ಕ್ಯಾನ್ಸರ್.
ಕ್ಯಾನ್ಸರ್. ಓಕೆ.
ಸುಮಾರು ಕೀಮೋ ಆಗಿದ್ದಾವೆ, ಆಪರೇಷನ್ಗಳಾಗಿದ್ದಾವೆ, ಇಮ್ಯುನೋಥೆರಪಿ ಕೂಡ ಆಗಿದೆ. ಇವೆಲ್ಲ ಟ್ರೀಟ್ಮೆಂಟ್ಗಳು ನೋಡಿದಾಗ ಅವ್ರದ್ದು ಗ್ರೋತ್ ಜಾಸ್ತಿ ಆಗ್ತಾ ಹೋಯ್ತು ಡಿಸೀಸು. ಈವನ್ ಇಮ್ಯುನೋ ಮಾಡಿದ್ರು ಕೂಡ ಗ್ರೋತ್ ಜಾಸ್ತಿ ಜಾಸ್ತಿ ಆಗ್ತಾ ಹೋಯ್ತು.
ಓ,
ಸೊ ಯಾರೊಬ್ರು ನಮಗೆ ಗೊತ್ತಿರೋರು ಪುನರ್ಜನ್ ಹಾಸ್ಪಿಟ್ಲ್ ಚೆನ್ನಾಗಿದೆ ಟ್ರೀಟ್ಮೆಂಟು, ಒಂದ್ಸಲ ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ. ಸೊ ಲಾಸ್ಟ್ ಆಪ್ಷನ್ ನಮ್ದು ಫಸ್ಟೇ ಗೊತ್ತಾಗಿದ್ರೆ ಚೆನ್ನಾಗಿತ್ತು ಅನ್ನಿಸ್ತು. ಲೈಕ್ ಲಾಸ್ಟ್ ಆಪ್ಷನ್ ನಾವು ಬಂದ್ವಿ. ಬಂದಮೇಲೆ ಟ್ರೀಟ್ಮೆಂಟ್ ಶುರು ಮಾಡಿದ್ವಿ.
ಹ್ಞೂ
ಸೊ ಟ್ರೀಟ್ಮೆಂಟ್ ಶುರು ಮಾಡಿದ್ಮೇಲೆ ಒಂದು ಅಪ್ರಾಕ್ಸಿಮೇಟ್ಲಿ 100 ಡೇಸ್ ಆಯಿತು ಟ್ರೀಟ್ಮೆಂಟ್ ಶುರು ಮಾಡಿದ್ಮೇಲೆ.
ಹ್ಞೂ ಹ್ಞೂ
ಸೊ ಪರವಾಗಿಲ್ಲ, ಅಮ್ಮ ಸ್ಟೇಬಲ್ ಇದ್ದಾರೆ.
ಓಕೆ
ಅವರು ಹಾಸ್ಪಿಟಲಲ್ಲಿ ಇವನ್ ಏನು ಹೇಳಿದ್ರು, ಇಮ್ಯುನೋಥೆರಪಿ ವರ್ಕ್ ಆಗ್ತಾ ಇಲ್ಲ, ಸುಮ್ಮನೆ ವೇಸ್ಟು, ಇರೋ ದಿವಸ ಚೆನ್ನಾಗಿ ಇಟ್ಕೊಳ್ರಿ ಅಂತ ಹೇಳಿದ್ರು. ಬಟ್ ನಮಗೆ ಆಗಲ್ಲ, ಅದನ್ನು ಹಾಸ್ಪಿಟಲ್ ಹೇಳಿದ್ರು ಅಂತೇಳಿ ನಾವು ಇದು ಮಾಡೋಕೆ ಹೋಗ್ಲಿಲ್ಲ. ನಾವು ಬೇರೆ ಏನಾದರೂ ಟ್ರೈ ಮಾಡೋಣ ಅಂತೇಳಿ ಲಾಸ್ಟ್ ಆಪ್ಷನ್ ನಾವು ಯಾರೋ ಹೇಳಿದ್ರು ಅಂತೇಳಿ ಫ್ರೆಂಡು ನಾನು ಇಲ್ಲಿಗೆ ಬಂದೆ. ಈ ಟ್ರೀಟ್ಮೆಂಟ್ ಶುರು ಮಾಡಿದ್ಮೇಲೆ ಅಮ್ಮ ಇನ್ನೂ ಬದುಕಿದ್ದಾರೆ, ಅದೇ ಸಂತೋಷ ನಮಗೆ. ಟ್ರೀಟ್ಮೆಂಟ್ ವರ್ಕ್ ಆಗ್ತಾಯಿದೆ, ಡಿಸೀಸ್ ಕಡಿಮೆ ಆಗಿಲ್ಲ ಅನ್ನೋದಕ್ಕಿಂತ ಡಿಸೀಸ್ ಜಾಸ್ತಿ ಆಗಿ ಗ್ರೋತ್ ಆಗ್ತಾ ಇಲ್ಲ.
ಓಕೆ, ಎಷ್ಟು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀರಾ?
ನಾವು ಸುಮಾರು 1 ಇಯರ್ ಆಯಿತು, ನಿಯರ್ಲಿ 1 ಇಯರ್ ಕಂಪ್ಲೀಟ್ ಆಯಿತು.
1 ಇಯರ್ ಆಯ್ತಲ್ಲ.
ಈ ಮಂತ್ ಆದರೆ 1 ಇಯರ್ ಕಂಪ್ಲೀಟ್ ಆಗುತ್ತೆ. ಲಾಸ್ಟ್ ಜನವರಿಂದನೂ ನಾವು ಯೂಸ್ ಮಾಡ್ತಾ ಇದೀವಿ. ಬಟ್ ಮೆಡಿಸಿನ್ ಸ್ಟಾಪ್ ಮಾಡಿಸಿಲ್ಲ ನಾನು. ಸೊ ಮೇಡಮ್ ಕೇಳ್ಕೊಂಡ್ಬಿಟ್ಟು ಆಯುರ್ವೇದಿಕ್ ಮೇಡಮ್ ಇದೆಲ್ಲ ಅವ್ರು ಕೇಳ್ಕೊಂಡು ಕಂಟಿನ್ಯೂ ಮಾಡ್ತಾನೆ ಇದ್ದೀನಿ ನಾನು. ಸೊ ಆ ಮೆಡಿಸಿನ್ ನಾವು ಸ್ಟಾಪ್ ಮಾಡಿದ್ವಿ, ಇಂಗ್ಲೀಷ್ ಹಾಸ್ಪಿಟಲ್ ಮೆಡಿಸಿನ್ ಸ್ಟಾಪ್ ಮಾಡಿದ್ವಿ, ಈ ಮೆಡಿಸಿನ್ ಕಂಟಿನ್ಯೂ ಮಾಡಿದ್ವಿ.
ಓಕೆ, ಡೇ 1 ಇವತ್ತಿನ ತನಕ ನಿಮ್ಗೆ ಏನಾದರೂ ವ್ಯತ್ಯಾಸ ಏನು ಕಾಣುತ್ತೆ?
ಅಂದರೆ ಅವಾಗ ಅವ್ರಿಗೆ bleeding ಜಾಸ್ತಿ ಆಗ್ತಾ ಇತ್ತು.
ಓಕೆ
ಈ ಟ್ಯಾಬ್ಲೆಟ್ಸು ಇದನ್ನು ಶುರು ಮಾಡಿದ್ಮೇಲೆ ಆಫ್ಟರ್ 3 ಮಂತ್ಸ್ bleeding ಸ್ವಲ್ಪ ಕಡಿಮೆ ಆಯಿತು. ತುಂಬ ಡಿಸೀಸ್ ತುಂಬ ಗ್ರೋತ್ ಆಗಿತ್ತು ಅವ್ರಿಗೆ. ಸೊ ಆ ಫೈನಲ್ ಸ್ಟೇಜಲ್ಲಿ ನಾನು ಈ ಮೆಡಿಸನ್ ಶುರು ಮಾಡಿದ್ದು. ಈಗ ಸ್ಟೇಬಲ್ ಇದ್ದಾರೆ. ಅದು ಈ ಗ್ರೋತ್, ಈ ಮೆಡಿಸಿನ್ ಶುರು ಮಾಡಿದ್ಮೇಲೆ ಡಿಸೀಸ್ ಗ್ರೋತ್ ಆಗ್ತಾ ಇಲ್ಲ.
ಓಕೆ ಹ್ಞೂ ಓಕೆ, ನಿಮಗೆ ಹೇಗೆ ಗೊತ್ತಾಯ್ತು ಗ್ರೋತ್ ಆಗ್ತಾ ಇಲ್ಲ ಅಂತ ಹೇಳಿ?
ಸೊ ಹಾಗೆ ಇದೆ ಮೇಡಮ್, ಅಮ್ಮ ಸ್ಟೇಬಲ್ ಇದ್ದಾರೆ.
ರಿಪೋರ್ಟ್ ಟೆಸ್ಟ್ ಏನಾದರೂ?
ಒಂದು ಪೆಟ್ ಸ್ಕ್ಯಾನ್ ಒಂದು ಮಾಡಿಸಿದೆ madam last time.
Okay,
Pet scan ನಾನು ನೋಡಿದಾಗ ಯೂಶ್ವಲಿ ಅಲ್ಲಿ ಇಮ್ಯುನೋಥೆರಪಿ ಟ್ರೀಟ್ಮೆಂಟ್ ಮಾಡುವಾಗ ಎವ್ರಿ 3 ಮಂತ್ಸ್ ಪೆಟ್ ಸ್ಕ್ಯಾನ್ ಮಾಡಿಸಿದ್ರು ಕೂಡ ಡಿಸೀಸ್ ಗ್ರೋತ್ ಆಗ್ತಾ ಇತ್ತು ಅದು.
ಓಹೋ,
ಬಟ್ ಇದು ಈ ಮೆಡಿಸಿನ್ ಶುರು ಮಾಡಿದ್ಮೇಲೆ ಲಾಸ್ಟ್ ಟೈಮ್ ಪೆಟ್ ಸ್ಕ್ಯಾನ್ ಮಾಡಿದ್ಮೇಲೆ ಗ್ರೋತ್ ಆಗ್ತಾ ಇಲ್ಲ, ಅಷ್ಟು ಗ್ರೋತ್ ಇಲ್ಲ.
ಹಾಂ ಹಾಂ ಹಾಂ,
ಆ ಮೆಡಿಸಿನ್ ಕಂಪೇರ್ ಮಾಡಿದ್ರೆ, ಬಟ್ ಈ ಮೆಡಿಸಿನ್ಗೆ ಹೋಲಿಕೆ ಮಾಡಿದ್ರೆ ಅಷ್ಟು ಗ್ರೋತ್ ಆಗ್ತಾ ಇಲ್ಲ, ಡಿಸೀಸ್ ಸ್ಟಾಪ್ ಆಗಿದೆ.
ಗ್ರೋತ್ ಇಲ್ಲ.
ಸ್ಟೇಬಲ್ ಇದ್ದಾರೆ.
ಓಕೆ, ಸೊ ಹಾಗಾದ್ರೆ ಒಟ್ಟಾರೆಯಾಗಿ ಪುನರ್ಜನ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಪುನರ್ಜನ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಮೇಡಮ್, ಖಂಡಿತವಾಗಿಯೂ ನನ್ನ ವೈಯಕ್ತಿಕ ವಿಚಾರ ಇದು, ಪುನರ್ಜನ್ ಅಲ್ಲ ಪುನರ್ಜನ್ಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Okay
ದಯಮಾಡಿ ಯಾರಿದ್ದಾರೆ, ನಾನು ಈ ಒಂದು ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಕ್ಯಾನ್ಸರ್ ಪೇಷಂಟ್ಸ್ ಯಾರೇ ಇರಲಿ, ನಿಮ್ಮ ಒಂದು ಧೈರ್ಯನ ಕಳ್ಕೊಬೇಡ್ರಿ, ಎದೆಗುಂದಬೇಡ್ರಿ. ಪುನರ್ಜನ್ ಹಾಸ್ಪಿಟಲ್ ಇದೆ ನಿಮ್ಗೋಸ್ಕರ, ನಿಮ್ಮ ಮೆಡಿಸಿನ್ ಎಲ್ಲ ತಯಾರು ಮಾಡಿದ್ದಾರೆ.
okay
ನೀವು ಧೈರ್ಯವಾಗಿ ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೋರಿ, ನಿಮ್ಮ ಲೈಫ್ನ ಸೇವ್ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
okay okay, thank you.
Thank you Punarjan.
ಈಗ ಗೊತ್ತಾಯ್ತಾ ನಿಮ್ಗೆ?
ಹೌದು, ಇಲ್ಲಿ ಬಂದ ಮೇಲೆ ನನ್ನ ಅಭಿಪ್ರಾಯನೇ ಚೇಂಜ್ ಆಯಿತು. ಇದು ಸುಳ್ಳಲ್ಲ, ಇದು ಒಂದು ಬಿಸ್ನೆಸ್ ಅಲ್ವೇ ಅಲ್ಲ.
ಬಿಸ್ನೆಸ್ ಅಲ್ಲ, ಇದೊಂದು ಜವಾಬ್ದಾರಿ ಅವರು ತಗೊಂಡಿದ್ದು. ಹಾಗೇನು ಗೊತ್ತಿಲ್ಲ, ನಾರ್ಮಲ್ ಆಗೀಗ ಮನೆಯಲ್ಲಿ ಕಸ ಇದ್ರೆ ಆ ಕಸವನ್ನು ನಾವು ಹೊರಗಡೆ ಹಾಕ್ತಿವಿ. ಆದ್ರೆ ಇವರು ಹಾಗೆಲ್ಲ, ಆ ಕಸ ಎಲ್ಲಿಂದ ಬರುತ್ತೆ, ಹೇಗ್ ಬರುತ್ತೆ ಅಂತ ಹೇಳಿ ಅದರ ಮೂಲವನ್ನು ಹುಡುಕಿ ಅದರ ಬುಡದಿಂದ ಅದನ್ನು ತೆಗೆದು ಅದಕ್ಕೆ ಒಂದು ಪರಿಹಾರ ಕೊಡ್ತಾರೆ.
ಹೌದು,
ಇನ್ನೊಂದು ಏನ್ ಗೊತ್ತುಂಟಾ, ಕ್ಯಾನ್ಸರ್ ಅನ್ನು ಕೆಮಿಕಲ್ ಅಥವಾ ಸರ್ಜರಿಯಿಂದ ಅವರು ತೆಗೆಯಲ್ಲ.
ನಮ್ಮ ಇಮ್ಯುನಿಟಿ ಸಿಸ್ಟಮ್ ಅನ್ನು ಹೆಚ್ಚಿಸುತ್ತಾರೆ. ನನಗೆ ಏನು ಇಷ್ಟ ಆಯ್ತು ಗೊತ್ತಾ, ಇಲ್ಲಿ ಪೇಷಂಟ್ ಜೊತೆ ಮಾತಾಡಿದ ಮೇಲೆ ಪುನರ್ಜನ್ ಒಂದು ಬರೀ ಹಾಸ್ಪಿಟಲ್ ಹೆಸರಲ್ಲ, ಇವರು ಪುನರ್ಜನ್ಮ ಕೊಡ್ತಾರೆ.
ಏನ್ ಗೊತ್ತುಂಟಾ, ನಾನು ಪೇಷಂಟ್ ಕಣ್ಣಲ್ಲಿ ನೋಡಿದೆ ಆ ನೆಮ್ಮದಿಯನ್ನು, ಹಾಗೂ ಸಕ್ಸಸ್ ರೇಟ್ ಕೂಡ ತುಂಬಾ ಜಾಸ್ತಿ ಇದೆ ಇವರದ್ದು. ನೀವು ಈಗ ಇಂಗ್ಲಿಷ್ ಮೆಡಿಸಿನ್ ಮಾಡ್ತಾ ಇದ್ರು ಇಂಟಗ್ರೇಟೆಡ್ ಟ್ರೀಟ್ಮೆಂಟ್ ತಗೊಳ್ಬಹುದು. ಅಂದ್ರೆ ಈಗ ನೀವು ಕಿಮೋಥೆರಪಿ ಮಾಡ್ತಾ ಇದ್ದೀರಾದ್ರೂ ಅದರೊಂದಿಗೆ ನೀವು ಈ ಮದ್ದನ್ನು ಕೂಡ ಕಂಟಿನ್ಯೂ ಮಾಡಬಹುದು. ಇದರಿಂದ ಯಾವುದೇ ನಿಮಗೆ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ. ಅದೊಂದು ಒಳ್ಳೆ ವಿಷಯ. ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಇದು ಕೇವಲ ವಿಡಿಯೋ ಅಲ್ಲ, ನೀವು ಒಬ್ಬರಿಗೆ ನೀಡುತ್ತಿರುವ ಉಸಿರು.
ಆರೋಗ್ಯ ನಮಗೆ ಬಹಳ ಮುಖ್ಯ, ಅದನ್ನು ಕಾಪಾಡಿಕೊಳ್ಳೋಣ.
ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.